ಹಬ್ಬದ ವಿಶೇಷವಾದ ಕಾರ್ಯಕ್ರಮ, ಹಬ್ಬದ ಆಚರಣೆ ಸಂಪ್ರದಾಯ ವಿವರಿಸೋದ್ರ ಜೊತೆ ಜೊತೆಗೆ ರಾಶಿಗಳ ಫಲದ ಬಗ್ಗೆ ಕೂಡ ತಿಳಿಸ್ಕೊಡ್ತಾ ಇದ್ರು ನಿಮಗೆ ಹರೀಶ್ ಕಶ್ಯಪ್ ಅವರು. ಈಗ ಮುಂದಿನ ರಾಶಿಗಳ ಬಗ್ಗೆ ನೋಡೋಣ. ವೃಶ್ಚಿಕ ರಾಶಿ ಹರೀಶ್ ಕಶ್ಯಪ್ ಅವರೇ.
ವೃಶ್ಚಿಕ ರಾಶಿಗೆ ಬಹಳ ಒಳ್ಳೆಯ ವರ್ಷ ಶುರುವಾಗಿದೆ ಸಂಕ್ರಾಂತಿಯಿಂದ. ಅವರು ಅವರು ಆಶಾ ಭಾವ ಜೀವರು.
ಹ್ಮ್ ಹ್ಮ್ ಹ್ಮ್
ಅವರು ಯಾವತ್ತೂ ಆಶೆಯನ್ನು ಕಳ್ಕೊ ನಿರಾಶೆಯನ್ನು ಹೊಂದ ಹೊಂದದೇ ಇರತಕ್ಕಂಥ ಗುಣ ಇರ್ತದೆ.
ಹ್ಮ್ ಹ್ಮ್
ವೃಶ್ಚಿಕ ರಾಶಿಯಲ್ಲೇ ಈ ಜ್ಯೇಷ್ಠ ನಕ್ಷತ್ರ ಬಹಳ ದೊಡ್ಡ ಬೃಹತ್ ನಕ್ಷತ್ರ ಇರುವ ಕಾರಣ ಅದರಿಂದ ಹಾಗಾಗಿ ಅವರು ನಿರಾಶಾವಾದಿಗಳಲ್ಲ, ಆಶಾವಾದಿಗಳು ವೃಶ್ಚಿಕ ರಾಶಿಯವರು.
ಹ್ಮ್ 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 ಓಕೆ.
ನಮ್ಮ ನರೇಂದ್ರ ಮೋದಿ ಸಾಹೇಬರು ವೃಶ್ಚಿಕ ರಾಶಿಯವರು, ಆಯಿತಾ.
ಹ್ಮ್ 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 ಹ್ಮ್
ಅದು ಒಳ್ಳೆ ಎಕ್ಸಾಂಪಲ್, ಆ ನಿರಾಶಾವಾದಿ ಅಲ್ಲ ಅಂತ ಹೇಳಲಿಕ್ಕೆ.
ಓಕೆ.
ಸೊ ಆ ರೀತಿಯ ಆಶಾವಾದವಾಗಿರ್ತಕ್ಕಂತಹ ಒಂದು ವರ್ಷವೂ ಇದೆ.
ಹ್ಮ್ ಹ್ಮ್
ಗುರುವಿನ ಬಲವೂ ಬರ್ತದೆ ಇದೇ ವರ್ಷ ವೃಶ್ಚಿಕ ರಾಶಿಗೆ.
ಹ್ಮ್
ಸ್ವಲ್ಪ ಮದುವೆ ವಿಷಯದಲ್ಲಿ ಅಥವಾ ಅಂಥ ಸಂಬಂಧಗಳ ವಿಷಯದಲ್ಲಿ ಸ್ವಲ್ಪ ಶುಭ ಕಾರ್ಯಗಳಲ್ಲಿ ಹೆಚ್ಚು ತೊಡ್ಕೊಳ್ಳುವಂಥ ವರ್ಷವೂ ಇದಾಗತ್ತೆ. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಈ ಖರ್ಚು ವೆಚ್ಚಗಳು ದುಂದು ವೆಚ್ಚಗಳಾಗದಂತೆ ನೀವು ಜಾಗೃತಿ ವಹಿಸಬೇಕು. ಯಾಕಂತಂದರೆ ಶನಿಯು ಚತುರ್ಥದಲ್ಲಿ ಇರುವುದರಿಂದ ಅನೇಕವಾಗಿರ್ತಕ್ಕಂತಹ ವ್ಯರ್ಥ ಖರ್ಚುಗಳಿಗೆ ಅಥವಾ ವ್ಯರ್ಥ ಚಿಂತೆಗಳಿಗೆ ಕಾರಣವಾಗ್ತದೆ. ಸೊ ವೃಶ್ಚಿಕ ರಾಶಿಯವರು ಇದೆರಡು ವಿಷಯದ ಬಗ್ಗೆ ಗಮನ ಇಟ್ಟುಕೊಳ್ಬೇಕು.
ಹ್ಮ್ ಹ್ಮ್
ಧನುರ್ ರಾಶಿ ಧನುರ್ ರಾಶಿಗೆ ಬಹಳ ವಿಶೇಷವಾಗಿರ್ತಕ್ಕಂಥ ವರ್ಷ ಆಲ್ರೆಡಿ ನಡೀತಾ ಇದೆ. ರವಿಯು ಧನುರ್ ರಾಶಿಯನ್ನು ಬಿಟ್ಟು ಮಕರ ರಾಶಿಗೆ ಹೋಗ್ತಕ್ಕಂಥದ್ದು, ದ್ವಿತೀಯೇಶನು ತೃತೀಯದಲ್ಲೇ ಇರ್ತಕ್ಕಂಥದ್ದು, ತೃತೀಯೇಶನೇ ಆಗಿ ಶನಿಯು ಇರ್ತಕ್ಕಂಥದ್ದು, ಪಂಚಮದಲ್ಲಿ ಗುರು, ಚತುರ್ಥದಲ್ಲಿ ಶುಭಸ್ಥ ರಾಹು, ಕರ್ಮದಲ್ಲಿ ಕೇತು, ಕೀರ್ತಿ, ಮಾನ, ಸಮ್ಮಾನ, ಭಕ್ತಿ, ನಿಮ್ಮವರು ನಿಮ್ಮನ್ನು ಆದರಿಸ್ತಕ್ಕಂಥದ್ದು, ಶತ್ರುಗಳು ಕೂಡ ಮಿತ್ರರಾಗ್ತಕ್ಕಂತಹ ಯೋಗಗಳು, ಇದೆಲ್ಲವೂ ಕೂಡ ಹೇಳಬೇಕು.
ಹ್ಮ್ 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 ಹ್ಮ್
ಒಂದೊಂದು ರಾಶಿಯನ್ನು ಒಂದೊಂದು ರಾಶಿಗೆ ಇರ್ತಕ್ಕಂಥ ಒಂದೊಂದು ಗ್ರಹಕ್ಕೆ ಹನ್ನೆರಡು ಭಾವದಿಂದ ಹೇಳಬೇಕಂತಂದರೆ ನಮಗೆ ಒಂದು ಗಂಟೆ ಬೇಕು ಒಂದು ರಾಶಿಯನ್ನು, ಅಷ್ಟು ಅಷ್ಟಿದೆ ಎಕ್ಸ್ಪ್ಲೇನ್ ಮಾಡೋಕ್ಕೆ, ಆಯಿತಾ.
ಹ್ಮ್ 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 ಹೌದು, ಒಂದು ರಾಶಿಗೆ ಹೌದು ಹೌದು.
ಆದರೆ ವಿಶೇಷವನ್ನು ಮಾತ್ರ ಹೇಳಿದಂಥ ಧನುರ್ ರಾಶಿಗೆ ಬಹಳ ಒಳ್ಳೆಯ ಇದು ವರ್ಷವೂ ಇದೆ.
ಹ್ಮ್ ಹ್ಮ್
ರಾಘವೇಂದ್ರ ಸ್ವಾಮಿಗಳ ಮತ್ತು ನಿಮ್ಮ ಕುಲಗುರುಗಳ ಸೇವೆಯನ್ನು ದರ್ಶನಾದಿಗಳನ್ನು ಮಾಡಿಕೊಂಡು ಮುಂದೆ ಹೋಗ್ತಕ್ಕಂಥದ್ದು ಬಹಳ ಒಳ್ಳೆಯದು. ಮಕರ ರಾಶಿ ಮಕರ ರಾಶಿಗೆ ಜನ್ಮಶನಿ ಪರಿಹಾರ ಆಗಿಲ್ಲ. ಆದರೆ ಮಕರಕ್ಕೆ ಸೂರ್ಯನು ಬಂದಾಗ ಅನೇಕರಿಗೆ ಆರೋಗ್ಯದಲ್ಲಿ ಬೆಟರ್ ಆಗಿರೋದನ್ನು ನನ್ನ ಅನುಭವದಲ್ಲಿ ನೋಡಿದ್ದೇನೆ.
ಹ್ಮ್ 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 ಹ್ಮ್
ಏನೇನೋ ಪೀಡೆ ಇರ್ತದೆ ಶರೀ ಶಾರೀರಿಕದ್ದು, ಆ ಮಕರದಲ್ಲಿ ರವಿ ಇದ್ದಾಗ ಅನೇಕವಾಗಿರ್ತಕ್ಕಂಥ ಜನರಿಗೆ ಒಂದು ಆರೋಗ್ಯದಲ್ಲಿ ಸುಧಾರಣೆ, ಅನಾರೋಗ್ಯ ಅನಾರೋಗ್ಯದಲ್ಲಿರೋರು ಆರೋಗ್ಯದಲ್ಲಿ ಸುಧಾರಣೆಯನ್ನು ಕಾಣ್ತಾರೆ.
ಹ್ಮ್
ವ್ಯಾವಹಾರಿಕವಾಗಿ ಕೂಡ ಅಂದರೆ ಇಂಪೋರ್ಟ್ಸ್ ಎಕ್ಸ್ಪೋರ್ಟ್ಸು, ದೇಶ ವಿದೇಶಗಳಲ್ಲಿ ತಂತ್ರಜ್ಞಾನದಲ್ಲಿ I T ಇಂಡಸ್ಟ್ರಿಯಲ್ಲಿ ಇರ್ತಕ್ಕಂಥವರಿಗೆ ಇಂಥವ್ರಿಗೆಲ್ಲ ಒಂದು ಸ್ವಲ್ಪ ಬದಲಾವಣೆಗಳು ಬರ್ತದೆ.
ಹ್ಮ್
ಕೆಲವೊಂದು ಒಳ್ಳೆಯ ಅವಕಾಶಗಳು ಕೂಡ ತೆರೀತಕ್ಕಂತಹ ಸಾಧ್ಯತೆ ಈ ಮಕರ ಸಂಕ್ರಾಂತಿಯಿಂದ ಮುಂದೆ ಪಡಿತೀರಿ.
ಹ್ಮ್ ಹ್ಮ್
ಅಂದರೆ ಸಂಕ್ರಾಂತಿಗೆ ಬರಲಿಲ್ಲ ಅವರೇನೋ ಹೇಳಿದ್ರು ಅಂತ ಬೈಕೋಬೇಡಿ. You have to wait. ಇನ್ನೂ ಶಿವರಾತ್ರಿ ಕಳಿಬೇಕು, ಆಮೇಲೆ ಯುಗಾದಿ ಬರಬೇಕು.
ಹ್ಮ್ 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 ಓಕೆ
ಇದೆಲ್ಲ ಸೂಚನೆ ಕೊಡ್ತಾ ಇರೋದು. ಅವ್ರು ಹೇಳಿದ್ರು ಸುಮ್ಮನೆ ನಾವೇನೋ ಕೇಳಿದ್ವಿ ಅಂತಂತ ಅಲ್ಲ, ನಾನು ಸೂಚನೆ ಕೊಡ್ತಾ ಇರೋದನ್ನು ನೆನಪಲ್ಲಿ ಇಟ್ಟುಕೊಳ್ಳಿ.
ಹ್ಮ್ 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 ಓಕೆ, ಇನ್ನು ಮುಂದಿನ ರಾಶಿ ನೋಡೋಣ, ಮಕರ.
ಇನ್ನು ಮಕರ ರಾಶಿ, ಮಕರ ರಾಶಿ ಆಯಿತು. ಇನ್ನು ಕುಂಭರಾಶಿ
ಕುಂಭ ಮತ್ತು ಮೀನ ನೋಡೋಣ. ಅದಕ್ಕಿಂತ ಮೊದಲೊಬ್ರು ಕಾಲರ್ ಇದ್ದಾರೆ ಕಾಶ್ಯಪ್ ಅವರೇ.
ಇದ್ದಾರೆ, ಕೊಡಿ ಕೊಡಿ.
ಎಸ್, ಮಂಜುನಾಥ್ ಅಂತ ಕರೆ ಮಾಡಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಮೇಡಮ್.
ಧನ್ಯವಾದಗಳು. ನಿಮಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮತ್ತೆ ಏನ್ ಕೇಳಬೇಕಿತ್ತು ಹಬ್ಬದ ಬಗ್ಗೆ ಪ್ರಶ್ನೆ?
ಅದೇ ಗುರು ಗುರುಗಳೇ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಗುರುಗಳೇ.
ಹಾಂ, ನಿಮಗೂ ನಿಮಗೂ ಶುಭ ಶುಭಾಶಯಗಳು, ಭಾಳ ಧನ್ಯವಾದ. ಹೇಳಪ್ಪ.
ಗುರುಗಳೇ, ನಮ್ದು ಸಿಂಹರಾಶಿ, ಮಗ ನಕ್ಷತ್ರ ಬರುತ್ತೆ.
ಹಾಂ,
ಹುಡುಗಿ ಹುಡುಕ್ತಾ ಇದೀವಿ ಗುರುಗಳೇ, ಎಲ್ಲಿ ಸೆಟ್ಟೇ ಆಗ್ತಾ ಇಲ್ಲ ಗುರುಗಳೇ.
ಸಂಕ್ರಾಂತಿ ಹಬ್ಬ ಇದು, ಹಬ್ಬದ ವಿಶೇಷ ಕಾರ್ಯಕ್ರಮ.
ಶಂಕರ,
ಹಬ್ಬದ ಬಗ್ಗೆ ಪ್ರಶ್ನೆ ಕೇಳಿ ಅಂದ್ರೆ ನೀವು ನೋಡಿ.
ಈಗ ಮದುವೆ ಆದರೆ ಹಬ್ಬ ಮಾಡ್ಬೋದು ಅಲ್ವಾ? ಸೊ ಅವಾಗ ಹಬ್ಬದ ಬಗ್ಗೆ ಕೇಳಬೇಕು ಅಂತಂತ ಮೂಡಾಗುತ್ತೆ. ಮದುವೆನೇ ಇಲ್ಲದಿದ್ದರೆ ಹಬ್ಬ ಕಟ್ಕೊಂಡು ಏನು ಮಾಡಬೇಕು ಅಂತ ಅವ್ರ ಅವ್ರ ಯೋಚನೆ. ಆಗಲಿ. ಮಗ ಎಷ್ಟು ವಯಸ್ಸು ನಿಮಗೆ?
ಈಗ ಇಪ್ಪತ್ತೊಂಬತ್ತು ಮೂವತ್ತು ನಡೀತಾವೆ ಗುರುಗಳೇ.
ಸರಿ ಸರಿ. ಮಗ ಮಗ ಈಗ ಸಿಂಹರಾಶಿಗೆ ಹೇಳಿದೆ, ಬಹಳ ಬ ಒಳ್ಳೆಯ ಬದಲಾವಣೆ ಆಗ್ತಕ್ಕಂತಹ ವರ್ಷ ಈಗ. ಈ ವರ್ಷವೂ ಮುಂದಿನ ವರ್ಷವೂ ಕೂಡ ಒಳ್ಳೆಯ ಗುರುಬಲ ಇರ್ತಕ್ಕಂತಹ ವರ್ಷ ಸಿಂಹರಾಶಿಗೆ. ನೀವು ಔದ್ಯೋಗಿಕವಾಗಿಯೂ ಒಳ್ಳೆಯದಾಗ್ತದೆ. ಮತ್ತು ನಾನಾಗಲೇ ಹೇಳಿದಂತೆ ಪುರುಷರಿಗೆ ಅಂದರೆ ಗಂಡು ಮಕ್ಕಳಿಗೆ ಸಪ್ತಮೇಶನಾಗಲಿ, ಶುಕ್ರನಾಗಲಿ, ಕುಜನಾಗಲಿ ಏನಾದರೂ ಬಾಧೆಗಳು ಉಂಟಾ ಅಂತಂತ ಒಂದೊಮ್ಮೆ ಜಾತಕವನ್ನು ವಿಮರ್ಶೆ ಮಾಡಿಸ್ಕೊಳ್ಳಿ. ಅದಕ್ಕೆ ತಕ್ಕಂಥ ಪರಿಹಾರ ಮಾಡಿಕೊಂಡು ಮದುವೆನೂ ಆಗ್ತದೆ, ಅಲ್ಲಿ ಸಂಸಾರವೂ ಆಗ್ತದೆ.
ಧನ್ಯವಾದಗಳು ಮಂಜುನಾಥ್ ಅವರೇ, ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ನಿಮಗೆ. ಹಬ್ಬಕ್ಕೆ ಇದಕ್ಕಿಂತ ಖುಷಿ ಬೇಕಿಲ್ಲ.
ಅದಕ್ಕೆ ಅವ್ರಿಗೆ ಹೇಳಿ, ನಿಮ್ಮ ಮದುವೆ ಬೇಕು ಆದ್ರೆ ತಾನೇ ಹಬ್ಬ ಮಾಡೋದು.
ನಾನು ಸ್ಟಾರ್ಟಿಂಗಿಂದ ಹೇಳ್ತಾ ಇದ್ದೀನಿ ಹಬ್ಬದ ಕುರಿತಾದಂಥ ಪ್ರಶ್ನೆ ಇರಲಿ ಅಂತ.
ಅವ್ರಿಗೆ ಸಮಾಧಾನ ಹೇಳಬೇಕಲ್ಲ ಪಾಪ.
ಇನ್ನು ನಾನು ಕೇಳಬೇಕು ಅಂತಿದ್ದೆ, ಈಗ ಸೂರ್ಯ ಮಕರ ಪ್ರವೇಶ ಅಂತ ಹೇಳೋದು ಈಗ ನಮ್ಮಗಳ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅದು ಅಂತ ನೀವು ಹೇಳ್ತಾ ಇದ್ರಿ, ರಾಶಿಗೆ ಅನುಗುಣವಾಗಿ ಏನೇನು ಬದಲಾವಣೆಗಳಾಗತ್ತೆ ಅಂತ.
ಹೌದು ಹೌದು,
ಈಗ ನಾವು ಪ್ರಕೃತಿ ಮೇಲೂ ಬದಲಾವಣೆಗಳು ಪರಿಣಾಮಗಳಿರುತ್ತೆ, ರಾಜಕೀಯವಾಗೂ ಇರುತ್ತೆ. ಈಗ ಸದ್ಯಕ್ಕೆಲ್ಲ ರಾಜಕೀಯ ಬೆಳವಣಿಗೆಗಳು ನಡೀತಾ ಇದೆ. ಲೋಕಸಭೆ ಎಲೆಕ್ಷನ್, ಹೌದು, ಲೋಕಸಭೆ ಎಲೆಕ್ಷನ್ ಬೇರೆ ಬರ್ತಾ ಇದೆ.
ರಾಜಕೀಯ ವರ್ಷವೇ
ಸೊ ಇಂಥ ಸಂದರ್ಭದಲ್ಲಿ ಈ ಪ್ರಶ್ನೆ ಅಂತೂ ಕೇಳಲೇಬೇಕು, ರಾಜಕೀಯವಾಗಿ ಯಾವ ರೀತಿಯಾದಂತಹ ಪರಿಣಾಮ ಇರುತ್ತೆ?
ಈ ಮೇಷ ಭಚಕ್ರದಲ್ಲಿ ಮೇಷರಾಶಿಯು ರಾಜರಾಶಿ, ಅಗ್ನಿರಾಶಿ.
ಹ್ಮ್ ಹ್ಮ್
ಅಗ್ನಿರಾಶಿಯಲ್ಲಿ ಗುರುವು ಇರುವ, ನಾನಾಗಲೇ ಮೂರ್ನಾಲ್ಕು ಕಾರ್ಯಕ್ರಮದಲ್ಲಿ ನಿಮ್ಮಲ್ಲೇ ಹೇಳಿದ್ದೀನಿ.
ಹ್ಮ್
ಈ ತಿಂಗಳಿಂದ ಗುರುವು ಏನು ಅತ್ಯಂತ ಬಲಿಷ್ಠನಾಗಿ ಸಂಚಾರ ಮಾಡ್ತಕ್ಕಂತಹ ತಿಂಗಳುಗಳಲ್ಲಿದ್ದೇವೆ.
ಹ್ಮ್
ಸೊ ಗುರುವಿನ ಕೇಂದ್ರದ ಕೇಂದ್ರದಲ್ಲಿ ರವಿಯು ಸಂಚಾರ ಮಾಡ್ತಾ ಮುಂದೆ ಹಾಗೆಯೇ ಏಪ್ರಿಲ್ನಲ್ಲಿ ಗುರುವನ್ನು ಬೆರೆತು ಮುಂದೆ ಹೋಗ್ತಕ್ಕಂತಹ ವರ್ಷದಲ್ಲಿದ್ದೇವೆ.
ಹ್ಮ್
ಅಂದರೆ ಎರಡು ಕೇಂದ್ರನಾಥರು ಮೇಷದಲ್ಲಿ ಮತ್ತು ಇರ್ತಕ್ಕಂತಹ ಮಕರದಲ್ಲಿರ್ತಕ್ಕಂಥ ರವಿಯು ಕ್ರಮವಾಗಿ ಒಬ್ಬರನ್ನು ಒಬ್ಬರು ಕೇಂದ್ರಕ್ಕೆ ಹೋಗ್ತ ಹೋಗ್ತಕ್ಕಂಥದ್ದು.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಇದು ರಾ ಪ್ಯೂರ್ಲಿ ರಾಜಕೀಯ ವರ್ಷವೇ.
ಹ್ಮ್
ಸಾಲದ್ದಕ್ಕೆ ಏಕಾದಶದಲ್ಲಿ ಶನಿ ತನ್ನ ಸ್ವಕ್ಷೇತ್ರದಲ್ಲಿ ಕುಂಭರಾಶಿಯ ಶನಿ ಬಹಳ ಒಳ್ಳೆಯ ಫಲವನ್ನು ಕೊಡ್ತಾನೆ.
ಹ್ಮ್ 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 ಹ್ಮ್
ಅದಕ್ಕೆ ಶ್ರೀರಾಮ ಮಂದಿರ ಆಗ್ತಾ ಇರ್ತಕ್ಕಂಥದ್ದು ಮುಂದಿನ ವರ್ಷ ಆಗ್ಬೋದಾಗಿತ್ತಲ್ಲ, ಅಥವಾ ನಾಲ್ಕು ತಿಂಗಳ ಮುಂಚೆ ಆಗ್ಬೋದಾಗಿತ್ತಲ್ಲ, ಯಾಕೆ ಇಪ್ಪತ್ನಾಲ್ಕರಲ್ಲೇ ಆಗ್ತಾ ಇದೆ?
ಹ್ಮ್ ಹ್ಮ್ ಹೌದು. ಹ್ಮ್ ಹಾಂ. ಹ್ಮ್ ಹ್ಮ್
ಇದೆಲ್ಲಕ್ಕೂ ಕೂಡ ಶನಿಯ ಏಕಾದ ಕುಂಭರಾಶಿಯ ಶನಿ ಬಹಳ ಒಳ್ಳೆಯ ಫಲವನ್ನು ಕೊಡ್ತಾನೆ.
ಹ್ಮ್ ಹ್ಮ್
ಪ್ರಾಚೀನವಾಗಿರ್ತಕ್ಕಂತಹ ಕರ್ಮದ ಏಳಿಗೆಗಳನ್ನು ಕೊಡ್ತಕ್ಕಂತಹ ರಾಶಿ ಕುಂಭರಾಶಿ. ಅದಕ್ಕೆ ಕುಂಭ ಅಂದರೆ ಒಳಗಡೆ ಇರೋದು ಅಂತ, ಆಯಿತಾ, ಗುಪ್ತವಾಗಿರ್ತಕ್ಕಂಥದ್ದು ಅಂತ.
ಹ್ಮ್ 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 ಹ್ಮ್
ಇದೆಲ್ಲವೂ ಗುಪ್ತವಾಗಿರ್ತಕ್ಕಂಥದ್ದು. ರಾಮ ಮಂದಿರ, ಅದಕ್ಕೆ ಇರ್ತಕ್ಕಂಥ ಸಮಸ್ಯೆಗಳು ಇದೆಲ್ಲವೂ, ಅದಕ್ಕೆ ಫಲವು ಬರ್ತಕ್ಕಂಥದ್ದು.
ಹ್ಮ್ ಹ್ಮ್
ಅದು ರಾಜರ ವಿಷಯವೇ, ರಾಮನೂ ರಾಜನ ವಿಷಯಕನೇ, ರಾಜರ ರಾಜ ರಾಮ.
ಹ್ಮ್ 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 ಹೌದು.
ಹಾಗಾಗಿ ಅವನನ್ನು ಲೋಕ ಲೋಕದಲ್ಲಿ ಪ್ರಸಿದ್ಧಿಯನ್ನು ತರ್ತಕ್ಕಂಥದ್ದು ಇದೆಲ್ಲವೂ ಕೂಡ ಏಕಾದಶದ ಶನಿಯ ಒಂದು ವಿಷಯದಲ್ಲಿ ಆಗ್ತದೆ.
ಹ್ಮ್ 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 ಹ್ಮ್
ಮತ್ತು ನಮ್ಮ ದೇಶಕ್ಕೆ ಈ ಈ ವರ್ಷವು ಈ ಇವಾಗ ಏನು ನಾವು ಪರಿಶ್ರಮವನ್ನು ಹಾಕಿದ್ದಾರೆ ರಾಜ್ಯ ಸರ್ಕಾರಗಳಾಗಲಿ ಅಥವಾ ನರೇಂದ್ರ ಮೋದಿಯವರ ಸರ್ಕಾರವಾಗಲಿ, ಅದು ಇನ್ನೂ ಎರಡು ಗುಣ ಮೂರು ಗುಣ ಹೆಚ್ಚು ಆಗ್ತಕ್ಕಂತಹ ಒಂದು ವರ್ಷ ಸ್ಪಷ್ಟವಾಗಿ ಇರ್ತಕ್ಕಂಥದ್ದು.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಯಾಕಂದರೆ ಯಾವುದೇ ಗ್ರಹರ ಅವಯೋಗ ಇಲ್ಲ. ಹೋದ ವರ್ಷ ಇತ್ತು ಗುರುವನ್ನು ರಾಹು ಬೆರೀತಕ್ಕಂಥದ್ದು, ಈ ಕುಜನು ಎರಡು ಎರಡೆರಡು ಸತಿ ವಕ್ರಿ ಆಗ್ತಕ್ಕಂಥ, ಶನಿಯು ಎರಡೆರಡು ಸತಿ ವಕ್ರಿ ಆಗ್ತಕ್ಕಂಥದ್ದು, ಇದೆಲ್ಲ ಭಾಳ ಎಡವಟ್ಟು ಇದ್ದ ವರ್ಷ ಕಳೆದು ಬಂದಿದ್ದೀವಿ.
ಹ್ಮ್ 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 ಓಕೆ. ಹ್ಮ್ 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 ಹ್ಮ್
ನಾನು ಅದನ್ನೇ ವರ್ಷ ಎಲ್ಲ ಹೇಳೋದ್ರಿಂದ ನಮಗೆ ನೆನಪಿರುತ್ತೆ, ಜನ ಕೇಳಿಕೊಂಡು ಬಿಟ್ಟುಬಿಟ್ಟಿರ್ತಾರೆ.
ಓಕೆ.
ಸೊ ಅಂತಹ ಕೆಲವೊಂದು ಅವಯೋಗಗಳು ಇಲ್ಲ ಈ ವರ್ಷವು.
ಹ್ಮ್ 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 ಓಕೆ.
ಹಾಗಾಗಿ ರಾಜಕೀಯವಾಗಿ ಇದು ಈಗ ಇರ್ತಕ್ಕಂತಹ ಸ್ಥಿತಿಗತಿಗಳಿಗಿಂತ ಇನ್ನೂ ಎರಡು ಮೂರು ಪಾಲು ಒಳ್ಳೆಯ ಸ್ಥಿತಿಗೆ ತಗೊಂಡು ಹೋಗ್ತಕ್ಕಂತಹ ವರ್ಷ ಇದೆ.
ಹ್ಮ್ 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 ಹ್ಮ್
ಈ ಒಂದು ಎರಡು ಎರಡೂವರೆ ತಿಂಗಳು ಈ ರವಿಯು ಶನಿಯನ್ನು ಬೆರಿತಕ್ಕಂಥದ್ದು ಮತ್ತು ಈ ಕುಜನು ಶನಿಯನ್ನು ಬೆರಿತಕ್ಕಂಥದ್ದು, ಅಂದರೆ ಥ್ರೂ ಯುಗಾದಿ ಇನ್ನೊಂದು ಎರಡು ತಿಂಗಳಿರಬಹುದು, ಮೂರು ತಿಂಗಳಿರಬಹುದು.
ಎಸ್. ಹ್ಮ್ ಹ್ಮ್
ಈ ಈ ಒಂದು ಸಮಯದಲ್ಲಿ ಏನಾಗ್ತದೆ, ಕೆಲವೊಂದು ರಾಜಕೀಯ ನಿರ್ಣಯಗಳನ್ನು ತುಂಬ ಕಠಿಣವಾಗಿರ್ತಕ್ಕಂಥ ನಿಲುವುಗಳನ್ನು ತಗೊಳ್ಳಿಕ್ಕೆ ಆಗಲ್ಲ
ಹ್ಮ್ ಹ್ಮ್ ಓ ಓಕೆ.
ಈ ಒಂದು ತ್ರೀ ಮಂತ್ಸಲ್ಲಿ, ಆಯಿತಾ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವರು ಸ್ವಲ್ಪ ಹಾವು ಏಣಿ ಆಟ ಆಡ್ತಾರೆ.
ಹ್ಮ್
ರಾಜ್ಯ ಇರಬಹುದು, ಕೇಂದ್ರ ಸರ್ಕಾರ ಇರಬಹುದು, ಅಥವಾ ಬೈಡನ್ ಸರ್ಕಾರ, ಅಮೆರಿಕ ಸರ್ಕಾರ ಇರಬಹುದು.
ಹ್ಮ್ ಹ್ಮ್ ಹ್ಮ್
ಯಾರಿಗೂ ಕೂಡ ಡೇರಾಗಿ ಈ ನೆಕ್ಸ್ಟ್ ತ್ರೀ ಮಂತ್ಸ್ ಕೆಲವೊಂದು ಇಂಪಾರ್ಟೆಂಟ್ ಡಿಸಿಷನ್ಸ್ನ ತಗೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ.
ಓಕೆ.
ಆಮೇಲೆ ಅದಕ್ಕೆ ಬೇಕಾಗಿರುವಂಥ ಬಲ ಶನಿಯ ಕೇಂದ್ರವನ್ನು ದಾಟಿ ಹೋಗಬೇಕು, ರವಿ ಮತ್ತು ಕುಜರು ವಿಶೇಷವಾಗಿ.
ಹ್ಮ್ ಹ್ಮ್ ಎಸ್.
ಸೊ ಅದು ಆಗೋದು ಇನ್ನು ಎರಡು ತಿಂಗಳು ಮೂರು ತಿಂಗಳು ಹಿಡಿತದೆ.
ಹ್ಮ್ ಹ್ಮ್
ಸೊ ಅದರ್ವೈಸ್ ರಾಜರಿಗೆ ಇರ್ತಕ್ಕಂತಹ ಒಂದು ಅಶಕ್ತಿ
ಹ್ಮ್ ಹ್ಮ್ ಹ್ಮ್
ಶಕ್ತಿಯಾಗಿ ಬದಲಾವಣೆ ಆಗುತ್ತೆ.
ಓಕೆ.
ಈಗ ಇನ್ನೂ ಅಶಕ್ತದಲ್ಲಿದ್ದಾರೆ.
ಹ್ಮ್ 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 ಹ್ಮ್
ಬುಧನ ವರ್ಷವೂ ಆದ್ದರಿಂದ ಅವನೊಂಥರ ಏನು ಎಲ್ಲರನ್ನೂ ಸ ಸರಿಯಾಗಿ ತಗೊಂಡು ಹೋಗ್ತಕ್ಕಂತಹ ಒಂದು ರಾಜನ ವರ್ಷ ಇದು.
ಓಕೆ. ಎಸ್.
ಹಾಗಾಗಿ ಈ ಎರಡು ಮೂರು ತಿಂಗಳು ಕಳೆದ ನಂತರ ರಾಜರಿಗೆ ಒಂದು ಬೇಕಾಗಿರ್ತಕ್ಕಂತಹ ಅಶಕ್ತಿಯು ನಿವಾರಣೆಯಾಗಿ ಅವರು ಶಕ್ತಿವಂತರಾಗ್ತಾರೆ.
ಹ್ಮ್ ಹ್ಮ್ ಓಕೆ ಓಕೆ.
ಯುದ್ಧ ಯಾಕೆ ಆಗ್ತಾ ಇರೋ ನೀವು ಕೇಳ್ಬೋದು ಹಾಗೆ, ಏನು ಎಲ್ಲ ಬೇಕಾದಷ್ಟು ಹೋರಾಡ್ತಾ ಇದ್ದಾರೆ ಅಂತಂತ.
ಹ್ಮ್ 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 ಹ್ಮ್
ಯುದ್ಧ ಯಾಕೆ ಆಗ್ತಾ ಇರೋದು? ಅಶಕ್ತಿಯಿಂದ ಯುದ್ಧ ಆಗೋದು, ಶಕ್ತಿಯಿಂದ ಯುದ್ಧ ಅಂತ ನಮಗೆ ಕಾಣ್ತದೆ.
ಹ್ಮ್ ಹ್ಮ್
They are all weak for various reasons. ಆ ವೀಕ್ನೆಸ್ ಹೋಗಬೇಕು. ಆ ವೀಕ್ನೆಸ್ಸಿನ ಫ್ರಸ್ಟ್ರೇಷನ್ ಯಾರ ಮೇಲೆ ಹಾಕಬೇಕು? ಯುದ್ಧದ ಮೇಲೆ ಹಾಕಬೇಕು.
ಹ್ಮ್ ಹ್ಮ್ ಹ್ಮ್
ಸೈಕಾಲಜಿ ಇದು. ಯಾವಾಗ ರಾಜನಿಗೆ ಗೊತ್ತಾಗ್ತಾ ಇದೆಯಾ, ಯಾವಾಗ ರಾಜನಿಗೆ ತನ್ನ ಸಹಜವಾಗಿರ್ತಕ್ಕಂಥ ಶಕ್ತಿ ಬರ್ತದೆ, ಆಗ ಅವನು ಯುದ್ಧ ಮಾಡಲಿಕ್ಕೆ ಹೋಗಲ್ಲ, ಅವನು ಅಭಿವೃದ್ಧಿ ಕಡೆ ಹೋಗ್ತಾನೆ.
ಓಕೆ. ಹ್ಮ್ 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 ಓಕೆ. ಎಸ್.
ಆಯಿತಾ? ಸೊ ಅದಕ್ಕೆ ಒಂದು ಲಿಂಕ್ ಮಾಡ್ಕೊಳ್ಳಿ ಅಂತಂತ ಹೇಳಿದ್ದು ನಾನು.
ಹ್ಮ್ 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 ಇವಿಷ್ಟು ರಾಜಕೀಯದ ಮೇಲೆ ಆಗುವಂತಹ ಪರಿಣಾಮಗಳು.
ಇನ್ನು ಹೌದು ಹೌದು
ಇನ್ನು ರಾಶಿ ಬಗ್ಗೆ ಹೋಗೋದಾದ್ರೆ ಕೊನೆ ಎರಡು ರಾಶಿ ಈಗ ಬಾಕಿ ಉಳಿದಿದೆ, ಕುಂಭ ಮತ್ತು ಮೀನ.
ಕುಂಭರಾಶಿ ಮತ್ತು ಮೀನರಾಶಿ ಉಳಿದಿದೆ. ಕುಂಭರಾಶಿಗೆ ಜನ್ಮದ ಶನಿಯು ಅನೇಕರಿಗೆ ಒಳ್ಳೆಯದು ಮಾಡ್ತದೆ, ಅನೇಕರಿಗೆ ಬಹಳ ಸಮಸ್ಯೆ ಉಂಟು ಮಾಡ್ತದೆ, ವೃದ್ಧರಿಗೆ ಪೀಡೆ, ಆಯಿತಾ, ಮತ್ತು ರೋಗಿಗಳಿಗೆ ಇನ್ನೂ ಹೆಚ್ಚು ಸಮಸ್ಯೆ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಅದರ್ವೈಸ್ ಚೆನ್ನಾಗಿದೆ. ಕೆಲಸ ಕಾರ್ಯದಲ್ಲಿರ್ತಕ್ಕಂಥವರಿಗೆ ಒತ್ತಡಗಳು ಜಾಸ್ತಿ, ಕೌಟುಂಬಿಕ ಅಲ್ಲ, ಔದ್ಯೋಗಿಕವಾಗಿರ್ತಕ್ಕಂಥ ಒತ್ತಡಗಳು ಜಾಸ್ತಿ ಆಗ್ತದೆ.
ಹ್ಮ್
ಅದರಿಂದ ಸ್ವಲ್ಪ ಏನು ಪ್ರೆಷರ್ ಬಿಲ್ಡಪ್ ಆಗೋದು, ಅದರಿಂದ ಏನಾದರೂ ಮನಸ್ತಾಪಗಳಾಗೋದು, ಈ ರೀತಿಯ ಪರಿಣಾಮಗಳು ಈ ಸದ್ಯ ಮಕರದ ಮತ್ತು ಕುಂಭದ ರವಿಯವರೆಗೂ ಮಾತ್ರ ಅದು.
ಓಕೆ.
ಇನ್ನು ಎರಡು ತಿಂಗಳು ಸ್ವಲ್ಪ ಒತ್ತಡ ಇರ್ತದೆ.
ಹ್ಮ್ ಹ್ಮ್ ಹ್ಮ್
It can go here and there.
ಹ್ಮ್
ಅದನ್ನು ನೀವು ಸ್ವಲ್ಪ ಮ್ಯಾನೇಜ್ ಮಾಡ್ಕೊಳ್ಳೋಕ್ಕೆ ನೆನಪಿಟ್ಕೊಂಡ್ರೆ, ಅವ್ರು ಕಶ್ಯಪ್ ಅವ್ರು ಹೇಳಿದ್ದಾರೆ ನಾನು ಸ್ವಲ್ಪ ಸೈಲೆಂಟಾಗಿ ಇದ್ಬಿಟ್ರೆ ಒಳ್ಳೇದಿವಾಗ ಅಂತ ಅಂದ್ಕೊಂಡ್ರೆ ಭಾಳಷ್ಟು ಒಳ್ಳೆಯ ವರ್ಷ ಇದು ಅವರಿಗೆ.
ಹ್ಮ್ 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 ಓಕೆ ಓಕೆ.
ಗುರು ಗುರುಬಲವೂ ಬರ್ತದೆ. ಚತುರ್ಥದಲ್ಲಿ ಗುರು ಬಂದಾಗ ಇನ್ನೂ ಒಳ್ಳೆಯ ಏಳಿಗೆಯನ್ನು ಕುಂಭರಾಶಿಯವರು ಪಡಿಬಹುದು, ಡೆಸ್ಪೈಟ್ ಆಫ್ ಜನ್ಮಶನಿ.
ಓ ಓಕೆ.
ಜನ್ಮಶನಿ ಪಾಡಿಗೆ ಅದಿರಲಿ, ಇತರೆ ಶುಭ ಯೋಗಗಳು ಅವರಿಗೆ ಬದಲಾಗ್ತಕ್ಕಂಥ ವರ್ಷವೂ ಅಂತಾನೂ ಇದನ್ನು ತಿಳ್ಕೊಳ್ಬೇಕು.
ಹ್ಮ್ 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 ಹ್ಮ್
ಅವರು ಆಂಜನೇಯ ಸ್ವಾಮಿಯನ್ನು, ಸೀತಾರಾಮರ ದರ್ಶನವನ್ನು, ಆಂಜನೇಯ ಸ್ವಾಮಿಯ ಒಂದು ಭಕ್ತಿಯ ಪ್ರಾರ್ಥನೆಯನ್ನು, ಸೇವೆಯನ್ನು ಯಥಾಶಕ್ತಿ ಮಾಡ್ಕೊಳ್ತಾ ಹೋಗೋದು ಬಹಳ ಒಳ್ಳೆಯದು. ದ್ವಿತೀಯದಲ್ಲಿ ರಾಹು ಬೇರೆ ಇದ್ದಾನೆ, ಅವನು ಅನುಕೂಲವಾಗ್ತಾನೆ.
ಹ್ಮ್ ಹ್ಮ್
ಆಂಜನೇಯ ಸ್ವಾಮಿಯ ಒಂದು ತತ್ವವನ್ನು ಚೆನ್ನಾಗಿ ಹಿಡ್ಕೊಂಡ್ರೆ ಭಕ್ತಿಯಲ್ಲಿ ಶನಿಯ ಬಾಧೆಯೂ ಹೋಗ್ತದೆ, ರಾಹುವಿನ ಬಾಧೆಯೂ ಹೋಗ್ತದೆ.
ಹ್ಮ್ ಹ್ಮ್ ಹ್ಮ್
ಒಂದು ಇದಕ್ಕೆ ಎರಡೆರಡು ಸಮಸ್ಯೆ ಈ ಪ್ರಪಂಚಕ್ಕೆ ಇರೋದು, ಒಂದು ಶನಿ ಬಾಧೆ, ಒಂದು ರಾಹು ಬಾಧೆ.
ಓಕೆ. ಹ್ಮ್ ಹ್ಮ್
ಇವರಿಬ್ಬರನ್ನು ಪರಿಹಾರ ಮಾಡಿಬಿಟ್ರೆ ನಾವೇ ಕಿಂಗ್.
ಓಕೆ.
ಆಯಿತಾ? ಅದಕ್ಕೆ ಇದನ್ನು ಪರಿಹಾರ ಮಾಡಲಿಕ್ಕೆ ಒಂದು ಗಣಪತಿ ದೇವರಿಗೆ ಸಾಧ್ಯ, ಇನ್ನೊಂದು ಆಂಜನೇಯ ದೇವರಿಗೆ ಸಾಧ್ಯ.
ಹ್ಮ್ ಹ್ಮ್
ಪರಮಾತ್ಮನನ್ನು ನಾವು ನಾವು ಯೋಗ್ಯತೆ ಇಲ್ಲ ಕಲಿಯುಗದಲ್ಲಿ ಯಾರು ಯಾರು ಪೂಜೆ ಮಾಡಲಿಕ್ಕೆ.
ಹ್ಮ್
ಇದೆಲ್ಲ ಭಾಗವತದಲ್ಲಿ ಹೇಳಿರೋದು, ನಾನು ಸುಮ್ಮನೆ ಹೇಳ್ತಾ ಇದ್ದೇನೆ. ನಾವು ದೇವರನ್ನು ಪೂಜೆ ಮಾಡಲಿಕ್ಕೆ ಆಗಲ್ರಿ, ನಮಗೆ ಆ ಯೋಗ್ಯತೆ ಇಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಭಗವಂತನು ಹನುಮತ್ ದೇವರನ್ನು ಕೊಟ್ಟಿದ್ದಾನೆ, ಗಣಪತಿ ದೇವರನ್ನು ಕೊಟ್ಟಿದ್ದಾನೆ.
ಓಕೆ.
ಆಯಿತಾ? ಈ ಗ ಹನುಮತ್ ದೇವರನ್ನು ಚೆನ್ನಾಗಿ ನೀವು ಸೇವೆಯನ್ನು ಮಾಡಿದರೆ ರಾಹುವಿನ ಬಾಧೆಯೂ ಹೋಗ್ತದೆ,
ಎಸ್. ಹ್ಮ್ ಹ್ಮ್ ಹ್ಮ್
ಶನಿಯ ಬಾಧೆಯೂ ಹೋಗ್ತದೆ.
ಓಕೆ.
ಗ್ರಹಪೀಡಾ ವ್ಯಪೋಹತಿ ಹನುಮಾನ್ ಅಂತ, ಯಾವುದೇ ಗ್ರಹ ಪೀಡೆಯು ನಮಗೆ ಬರದೇ ಇರತಕ್ಕಂತಹ ಒಂದು ಸತ್ ಬರ್ತದೆ.
ಹ್ಮ್ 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 ಕೊನೆ ರಾಶಿ ಹ್ಮ್ ಹ್ಮ್
ಮೀನರಾಶಿಗೆ ಜನ್ಮದಲ್ಲಿ ರಾಹು, ದ್ವಿತೀಯದಲ್ಲಿ ಗುರುವಿನ ಅನುಕೂಲ ಇದ್ದೇ ಇದೆ.
ಹ್ಮ್ ಹ್ಮ್
ಈಗ ಸದ್ಯಕ್ಕೆ ಮಕರದಲ್ಲಿ ಏಕಾದಶದಲ್ಲಿ ಇರುವುದರ ಇರುವುದರ ಒಂದು ಆರಂಭ ಈ ಜನವರಿ ಆಗ್ತಕ್ಕಂಥದ್ದು.
ಹ್ಮ್ ಹ್ಮ್
ಈಗ ಆಲ್ರೆಡಿ ಅನೇಕ ಒಳ್ಳೆಯ ಫಲಗಳನ್ನು ಅವರು ಪಡೆದಿರ್ತಾರೆ. ಯಾಕಂದರೆ ಹತ್ತನೇ ಮನೆಯಲ್ಲಿ ರವಿ ಇಷ್ಟಗತ ಧನುರ್ರಾಶಿಯಲ್ಲಿ, ಹಾಗಾಗಿ ಅವ್ರಿಗೆ ಆಲ್ರೆಡಿ ಇನ್ನೂ ಒಂದು ತಿಂಗಳು ಅವರಿಗೆ ಏಕಾದಶದಲ್ಲಿ ರವಿಯ ಸಂಚಾರ, ಕೆಲವೊಂದು ಸಂಚಾರದ ವಿಷಯದಲ್ಲಿ ಸ್ವಲ್ಪ ಜಾಗ್ರತೆ ಇರಬೇಕು.
ಹ್ಮ್ ಹ್ಮ್ ಓಕೆ.
ಯಾಕಂದರೆ ಈ ರವಿಯು ಹೋಗ್ತಾ ಹೋಗ್ತಾ ಶನಿಯನ್ನು ಮುಚ್ತಾನೆ.
ಹ್ಮ್ ಹ್ಮ್ ಓಕೆ.
ಹಾಗಾಗಿ ಅವರು ಸ್ವಲ್ಪ ಓಡಾಟದಲ್ಲಿ ಏನಾದರೂ ಆ ಕಡೆ ಈ ಕಡೆ ವ್ಯತ್ಯಾಸ ಆಗದೇ ಇರುವಂತೆ ಸ್ವಲ್ಪ ಜಾಗ್ರತೆ ವಹಿಸಬೇಕು.
ಹ್ಮ್
ಇವರಿಗೆ ಸುಬ್ರಹ್ಮಣ್ಯ ದೇವರ ಒಂದು ತುಪ್ಪದ ಸೇವೆ, ತುಪ್ಪದ ಅಭಿಷೇಕ ಸೇವೆ ಸುಬ್ರಹ್ಮಣ್ಯ ದೇವರಿಗೆ ಆಗಾಗ ಮೀನರಾಶಿಯವರು ಮಾಡಿಸಿಕೊಂಡು ಮುಂದೆ ಹೋದರೆ ಬಹಳ ಒಳ್ಳೆಯದು ಈ ವರ್ಷ.
ಹ್ಮ್ ಹ್ಮ್ ಓಕೆ. ಎಸ್, ಇವತ್ತಿನ ಈ ವಿಶೇಷ ಕಾರ್ಯಕ್ರಮದಲ್ಲಿ ಬಹಳಷ್ಟು ವಿಚಾರವನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಿ ಹರೀಶ್ ಕಶ್ಯಪ್ ಅವರೇ. ಹಬ್ಬದ ಆಚರಣೆ, ಅದರ ಸಂಭ್ರಮ, ಅದರ ಹಿಂದಿನ ಹಿನ್ನೆಲೆ ಏನು, ಇದೆಲ್ಲದರ ಬಗ್ಗೆ, ಜೊತೆಗೆ ರಾಶಿ ಫಲ ಬಹಳಷ್ಟು <laughs> ಹೌದು ಕುತೂಹಲದಿಂದ ಜನ ಕೂಡ ಕಾಯ್ತಾ ಇದ್ರು, ತನ್ನ ರಾಶಿ ಬಗ್ಗೆ ತಿಳ್ಕೋಬೇಕು, ಏನೇನು ಬದಲಾವಣೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಿ.
ನೀವು ತುಂಬ ಕವರ್ ಮಾಡಿದ್ದೀರಿ ನಮ್ಮನ್ನು ಹೇಳಿಸ್ಲಿಕ್ಕೆ. ಹೌದೌದು, ಹೌದು, ಆಗಲಿ ಆಗಲಿ, ಸುಖೀನೋ ಭವಂತು.
ಧನ್ಯವಾದಗಳು ಹರೀಶ್ ಕಶ್ಯಪ್ ಅವರೇ. ಎಸ್ ವೀಕ್ಷಕರೇ, ಇದು ಹಬ್ಬದ ಕುರಿತಾದಂತಹ ವಿಶೇಷ ಕಾರ್ಯಕ್ರಮ. ಸಂಕ್ರಾಂತಿಯಲ್ಲಿ ಸೂರ್ಯ ಮಕರ ರಾಶಿ ಪ್ರವೇಶ ಮಾಡ್ತಾ ಇರೋದು ರಾಶಿಗಳ ಮೇಲೆ ಯಾವ ರೀತಿಯಾದಂತಹ ಬದಲಾವಣೆಯನ್ನ ತರ್ತಾನೆ, ಪರಿಣಾಮ ಏನೇನಿರುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಶೇಷ ಕಾರ್ಯಕ್ರಮದ ಮುಖಾಂತರ ಹರೀಶ್ ಕಶ್ಯಪ್ ಅವರು ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ಮತ್ತೊಮ್ಮೆ ನಮ್ಮ ಎಲ್ಲ ವೀಕ್ಷಕರಿಗೂ Makar Sankranti ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ವಿ. ನಮಸ್ಕಾರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.